ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕು ಪತ್ರಿಕಾ ಮಾಧ್ಯಮ ಸ್ನೇಹ ಬಳಗದವರಿಂದ ರಾಜ್ಯ ಮಟ್ಟದ ಸೇವಾ ಸರ್ವೋತ್ತಮ ಪ್ರಶಸ್ತಿಯನ್ನು ಪಡೆದ ದಾವಣಗೆರೆಯ ಜೆಕೆಟಿವಿ ಕನ್ನಡ ವಾಹಿನಿ ನಿರ್ದೇಶಕರಾದ ಜ್ಞಾನೇಶ್ವರ್ ಜವಳಿಯವರಿಗೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ಪತ್ರಿಕಾ ಸ್ನೇಹಿತರ ಬಳಗದ ಚೆನ್ನಯ್ಯ ಹಿರೇಮಠ್, ಪ್ರಸನ್ನ ಹಿರೇಮಠ್, ರವಿ ಅಗೋಲಿ, ಪಂಚಯ್ಯ ಹಿರೇಮಠ್ ಹಾಗೂ ಇನ್ನೂ ಅನೇಕ ಸ್ನೇಹಿತರ ವತಿಯಿಂದ ಶುಭ ಹಾರೈಕೆ ತಿಳಿಸಲಾಯಿತು. ಜ್ಞಾನೇಶ್ವರ್ ಜವಳಿ ನಿರ್ದೇಶಕರು, ಜೆಕೆಟಿವಿ ಕನ್ನಡ ವಾಹಿನಿ ದಾವಣಗೆರೆ ಮತ್ತು ಶಿವಸಿಂಪಿ ಸಮಾಜ ದಾವಣಗೆರೆ ಇದರ ಸಹ ಕಾರ್ಯದರ್ಶಿಗಳವರಿಗೆ ಬೆಂಗಳೂರಿನ ಸ್ಪೇಸ್ ಮೀಡಿಯಾ ಮತ್ತು ಸ್ಯಾಂಕಿ ಇವೆಂಟ್ಸ್ನವರು ಕೊಡುವ ರಾಜ್ಯಮಟ್ಟದ ಸೇವಾ ಸರ್ವೋತ್ತಮ ಪ್ರಶಸ್ತಿಯನ್ನು ಡಿಸೆಂಬರ್ 24ರ ಭಾನುವಾರ ಬೆಂಗಳೂರಿನಲ್ಲಿ ಪ್ರದಾನ ಮಾಡಲಾಯಿತು. ಪ್ರತಿಷ್ಠಿತ ಅದಾನಿ ಗ್ರೂಪ್ ಆಫ್ ಕಂಪನಿಯ ಅಧ್ಯಕ್ಷರಾದ ಕಿಶೋರ್ ಆಳ್ವಾ, ಗಾಂಧಿ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಮಾಯಾ ಪ್ರದೀಪ್, ಡಾಕ್ಟರ್ ಕೆಪಿಜೆ ರೆಡ್ಡಿ, ವಿಜ್ಞಾನಿಗಳು ಐಎಎಸ್ಸಿ ಶ್ರೀ ಕೆ ಶೇಷಶಯನ ಅಧ್ಯಕ್ಷರು, ಕಾರ್ಯಕ್ರಮ ನಿರ್ವಹಣಾ ಸಮಿತಿ, ಸ್ಪೇಸ್ ಮೀಡಿಯಾದ ಗುರುದತ್ ಕುಲಕರ್ಣಿ, ಅಶ್ವಿನಿ, ಸ್ಯಾಂಕಿ ಇವೆಂಟ್ಸ್ನ ಪ್ರದೀಪ್ ಮುಂತಾದ ಗಣ್ಯರು ಪ್ರಶಸ್ತಿ ಪ್ರದಾನ ಮಾಡಿದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.